ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SA News Karnataka. ಕೆಲವರ ಜೊತೆ ವಂಚನೆ ಆಗಿರುವುದನ್ನ ನೀವು ನೋಡಿರ್ತೀರಾ ಅಥವಾ ಕೇಳಿರ್ತೀರಾ. ಯಾವ ತರ ಎಂದರೆ ಮೊಬೈಲ್ ಹ್ಯಾಕ್ ಆಗುವುದು, ಅಕೌಂಟ್ ಹ್ಯಾಕ್ ಆಗುವುದು, ಅಚಾನಕ್ ಆಗಿ ಅಕೌಂಟಿಂದ ದುಡ್ಡು ಕಟ್ ಆಗುವುದು, ಈ ತರ ಅನೇಕ ಸಂಗತಿಗಳು ನಡೆಯುತ್ತಿರುತ್ತವೆ. ಇದಕ್ಕೆಲ್ಲ ಒಂದು ಕಾರಣ ಎಂದರೆ ನಿಮ್ಮ ಮೊಬೈಲ್ಗೆ ಬರುವ ಮೆಸೇಜ್ಗಳು. ಅದರಲ್ಲಿ ಕೆಲವೊಂದು GPST ಅಂತ ಮೆಸೇಜ್ ಇರುವುದು ನೋಡಿರ್ತೀರಾ. G ಅಂದರೆ ಗೌರ್ಮೆಂಟ್ ಮೆಸೇಜ್ಗಳು, P ಅಂದರೆ ಪ್ರೊಫೆಷನಲ್ ಮೆಸೇಜ್ಗಳು, S ಅಂದರೆ ಸರ್ವಿಸ್ ಮೆಸೇಜ್ಗಳು ಮತ್ತು T ಅಂದರೆ ಟ್ರಾನ್ಸಾಕ್ಷನಲ್ ಮೆಸೇಜ್ಗಳು. ಈ ಥರದ ಮೆಸೇಜ್ಗಳನ್ನು ಬಿಟ್ಟು ಬೇರೆ ಮೆಸೇಜ್ಗಳು ಬಂದರೆ ನೀವು ಹುಷಾರಾಗಿ ಚೆಕ್ ಮಾಡಬೇಕಾಗುತ್ತೆ. ಈ ಮೆಸೇಜ್ಗಳಲ್ಲಿ ಬೇರೆ ಲಿಂಕ್ ಏನಾದರೂ ಇದ್ದರೆ ಅದನ್ನು ನೀವು ಕ್ಲಿಕ್ ಮಾಡಬಾರದು ಎಂದು ಸರ್ಕಾರವು ಹೊಸ ನಿಯಮಗಳ ಬಗ್ಗೆ ಮಾಹಿತಿ ಕೊಟ್ಟಿದೆ. ಈ ಥರದ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳೋದಕ್ಕಾಗಿ ನೋಡ್ತಾ ಇರಿ SA News Karnataka. ಧನ್ಯವಾದಗಳು.